Hello guys, welcome back to Wow Aquatics.
Hello guys, welcome back to Wow Aquatics.
Hello friends, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾನು ಬಂದಿದ್ದೀನಿ ವಾವ್ ಅಕ್ವಾಟಿಕ್ಸ್. ವಾವ್ ಅಕ್ವಾಟಿಕ್ಸ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಮೋನ್ಸ್ಟರ್ ಫಿಶಸ್ಗೆ ಬಹಳಷ್ಟು ಫೇಮಸ್ ಬ್ಯಾಂಗ್ಳೂರಲ್ಲಿ, ಬ್ಯಾಂಗ್ಳೂರಲ್ಲ ಇಡೀ Karnataka ದಲ್ಲಿ. ಇಡೀ Karnataka ದಿಂದ ಅವರು ಇವ್ರ ಹತ್ರ ಬರ್ತಾರೆ, ಮಂಡ್ಯದಿಂದ ಬರ್ತಾರೆ, ಹುಬ್ಳಿಯಿಂದ ಬರ್ತಾರೆ, ಧಾರವಾಡದಿಂದ ಬರ್ತಾರೆ, ಬೆಳಗಾವಿ ಎಲ್ಲದಿಂದ ಬಂದು ಇಲ್ಲಿಂದ ಮೋನ್ಸ್ಟರ್ ಫಿಶ್ ತೊಗೊಂಡು ಹೋಗ್ತಾರೆ. ಇಲ್ಲಿಂದ ಪೋರ್ಟರ್ ಹೋಗ್ತಾ ಇರತ್ತೆ, ಹೋಲ್ಸೇಲ್ ಎಲ್ಲ ಹೋಗ್ತಾ ಇರತ್ತೆ, ರಿಟೇಲು ಕೂಡ ಹೋಗ್ತಾ ಇರತ್ತೆ. ನಿಮಗೆ ಬ್ಯಾಂಗ್ಳೂರಲ್ಲಿ ಬಹಳಷ್ಟು ಕಮ್ಮಿ ಫಿಶಸ್ ನೋಡೋಕೆ ಸಿಗೋದು ಮೋನ್ಸ್ಟರ್. ಅದರಲ್ಲಿ ವಾವ್ ಅಕ್ವಾಟಿಕ್ಸ್ ಒಂದು ಅಕ್ವೇರಿಯಂ ಶಾಪ್. ಇಲ್ಲಿ ಬಹಳಷ್ಟು ವೆರೈಟಿ ನಿಮಗೆ ಮೋನ್ಸ್ಟರ್ ಫಿಶ್ ಸಿಗುತ್ತೆ. ಒಂದು ಎಕ್ಸ್ಟ್ರಾ ಅಡಿಷನ್ ಒಂದಾಗಿದೆ ಇಲ್ಲಿ ಪೋಂಡು. ಈ ತರ ಪೋಂಡು ಯಾವುದು ಅಕ್ವೇರಿಯಂ ಶಾಪ್ಗೆ ನಿಮ್ಗೆ ನೋಡೋಕೆ ಸಿಗೋದಿಲ್ಲ. I think ಇಡೀ ಇಂಡಿಯಾದಲ್ಲಿ ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಒಂದು ಅಕ್ವೇರಿಯಂ ಶಾಪ್ ಒಳಗಡೆ ಈ ತರ ದೊಡ್ಡ ಪೋಂಡ್ ಮಾಡಿ ಹಲವಾರು ವೆರೈಟಿ ಮೋನ್ಸ್ಟರ್ ಫಿಶ್ ಇಕ್ಕಿ ಹಿಡಿದಿರೋದು. ಸಮ್ ನಮ್ಮ ಜೊತೆ ವಾವ್ ಅಕ್ವಾಟಿಕ್ಸ್ ಓನರ್ ಇದ್ದಾರೆ ಹಫೀಸ್ ಬೈ, ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಲೋ ಸರ್, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಸಾಯಿದ್ ಬಾಯ್.
ಆ, ಇವತ್ತು ನಮ್ಮ ವೀಕ್ಷಕರು ಏನು ತೋರಿಸ್ತಾ ಇದ್ದೀರಾ?
ಇವತ್ತು ನೀವು ಹೇಳ್ದಂಗೆ ಯಾರ ಹತ್ರನೂ ಇಲ್ಲದೇ ಇರೋ ಒಂದು ಕಾನ್ಸೆಪ್ಟ್ ನಾನು ಮಾಡಿದ್ದೀನಿ, ಅದು ಪಾಂಡ್ ಸೆಟಪ್ಪು. ಇದು ಬಂದು ತುಂಬ ದೊಡ್ಡ ಪಾನು. ಆದರೆ ನನ್ನ ಪಾಂಡಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ರೇರ್ ವೆರೈಟಿ ಮಾನ್ಸ್ಟರ್ ಫಿಶಸ್ಸು. ಎಲ್ಲ ಹಾಬಿಯಸ್ಟ್ ಥರ ನಾನು ಒಬ್ಬ ಹಾಬಿಯಸ್ಟಾಗೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ಒಂದೊಂದು ಮೀನು ನನ್ನ ಡ್ರೀಮ್ ಫಿಶ್ನೇ ಆ್ಯಡ್ ಮಾಡಿದ್ದೀನಿ. ಸೊ ಎನಿ ಹಾಬಿಯಸ್ಟ್ ನೀವು ಇದನ್ನ ಲೈವ್ ಆಗಿ ನೋಡಬೇಕು ಅಂದರೆ ನನ್ನ ಅಂಗಡಿಗೆ ಭೇಟಿಯಾಗಿ ನೀವು ಲೈವ್ ಆಗಿ ನೋಡಿದ್ರೆ ಎಕ್ಸ್ಪೀರಿಯನ್ಸೇ ಬೇರೆ.
ಸೊ ಇಲ್ಲಿ ಬಂದು ನೀವು ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಬಂದು ಅಲ್ಲದೆ ಒಂದು ಗಂಟೆ ಕೂತಿದೀವಿ. ಈ ಮೀನ್ಗಳನ್ನ ನೋಡ್ತಾ ಇದ್ರೆ ಟೈಮ್ ಯಾವ ತರ ಹೋಗುತ್ತೆ ಒಂದು ಕ್ಷಣನೂ ಗೊತ್ತಾಗಲ್ಲ, ನಮಗೆ ಬೋರ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಇರೋ ಮೋನ್ಸ್ಟರ್ ಫಿಶ್ ಎಲ್ಲ ಶಾಪಲ್ಲಿ ನೋಡೋಕೆ ಸಿಗೋದಿಲ್ಲ. ಇದರಲ್ಲಿ ಅಪ್ರಾಕ್ಸಿಮೇಟ್ ನನ್ನ ಪ್ರಕಾರ ನಾಲ್ಕಿಂದ ನಾಲ್ಕು ಲಕ್ಷ ಅಪ್ರಾಕ್ಸಿಮೇಟ್ ಬರೀ ಮೀನ್ಗಳಿದಾವೆ ಅಲ್ಲ ಸರ್?
ಹಾಂ, ಇನ್ನೂ ಜಾಸ್ತಿನೇ ಇರುತ್ತೆ.
ನಾಲ್ಕು ಲಕ್ಷ ರೂಪಾಯಿ ಕಾಸ್ಟ್ ಬರೀ ಮೀನ್ಗಳಿದಾವೆ.
ಯಾ
ಲೈಕ್ ಪ್ಲಾಟಿನಮ್ ಅಲಿಗೇಟರ್ ಕಾರ್ ಇದೆ, ಅದು ಒಂದ್ ಲಕ್ಷ ಅಬೌವ್ ಕಾಸ್ಟ್ ಹೋಗ್ಬೋದು. ಸೊ ಈ ತರ ಹಲವಾರು ಮೋನ್ಸ್ಟರ್ ಫಿಶ್ ಇದೆ, ಒಂದೇ ಅಕ್ವೇರಿಯಂ ಶಾಪ್ ನೋಡೋಕೆ ಸಿಗೋದಿಲ್ಲ. ಯಾವ್ದು ಅಕ್ವೇರಿಯಂ ಶಾಪ್ ನಿಮಗೆ ಈ ತರ ಫಿಶಸ್ ನೋಡೋಕೆ ಸಿಗೋದಿಲ್ಲ. ಆ ತರ ಮೀನು ಇವತ್ತು ತೋರಿಸ್ತಾ ಇದೀವಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಪೌಂಡ್ ಆಮೇಲೆ ನೋಡೋಣ, ಯಾಕಂದ್ರೆ ಈಗಲೇ ತೋರಿಸ್ಬಿಟ್ರೆ ಆಮೇಲೆ ವಿಡಿಯೋ ಕ್ರೇಜ್ ಇರಲ್ಲ. ಅದಕ್ಕೆ ಮೊದಲು ಫಿಶ್ ನೋಡ್ಕೊಳ್ಳೋಣ, ಆಮೇಲೆ ಈ ಪೌಂಡ್ ಬಗ್ಗೆ ನೀವು ಡೀಟೇಲ್ಸ್ ಆಗಿ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ, ತೋರಿಸ್ತೀವಿ.
ಅದೇ ಇವಾಗ ನೀವು ನೋಡ್ತಾ ಇರೋ ಟ್ಯಾಂಕ್ ನೋಡಿ, ಇದು ಬಂದು ತುಂಬ ಡಿಫ್ರೆಂಟ್ ಟ್ಯಾಂಕು, ಶಾಲೋ ಟ್ಯಾಂಕ್ ಅಂತ ಕರಿತೀವಿ. ಪಾಂಡ್ ಸೆಟಪ್ ಥರನೇ ಇರುತ್ತೆ ಇದು. ಈಸಿಲಿ ಫೋರ್ ಇಂಟು ಫೋರ್ ಇದು ಫೀಟಲ್ಲಿ ಹೇಳ್ತಾ ಇರೋದು. ಇದು ಬಂದು ಹೈಟು ಏಯ್ಟೀನ್ ಇಂಚಸ್ ಇದೆ, ಶಾಲೋ ಟ್ಯಾಂಕ್ ಅಂತೀವಿ. ಇದರಲ್ಲಿ ನಾನಿವಾಗ ರೇರ್ ವೆರೈಟಿ ಪೀಕಾಕ್ ಬ್ಯಾಸ್ಗಳು ಒಂದು ಬ್ಯಾಚ್ ಬಂದಿದೆ. ಇದೆಲ್ಲ ಅಜುಲ್ಲು ರೇರ್ ವೆರೈಟಿ ಬ್ಯಾಸಸ್ಸು. ಯಾರಾದರೂ ಫೈವ್ ಇಂಚಲ್ಲಿ ಹುಡುಕ್ತಾ ಇದ್ದರೆ ನನ್ನ ಹತ್ರ ಒಳ್ಳೆ ಪ್ರೈಸಲ್ಲಿ ಅವೈಲಬಲ್ ಇದೆ, ಆಫರ್ ಪ್ರೈಸಲ್ಲಿ. ಇವೆಲ್ಲ ತೌಸಂಡ್ ರುಪೀಸ್ ಈಚ್ ಅಷ್ಟೇ. ಬ್ಯೂಟಿಫುಲ್ ವೆರೈಟಿ, ತುಂಬ ಜನ ಹುಡುಕ್ತಾ ಇರ್ತಾರೆ ಅಜುಲ್ಸ್ ಇಸ್ಕೋಬೇಕು ಅಂತ. ನೋಡಿ, ನನ್ನ ಹತ್ರ ರೆಡಿ ಸ್ಟಾಕ್ ಇಲ್ಲಿದೆ. ಇದು ನಂದೊಂದು ಕ್ಯೂಬ್ ಟ್ಯಾಂಕ್ ಸರ್. ಇದರಲ್ಲಿ ತುಂಬ ರೇರ್ ವೆರೈಟೀಸ್ ಇದೆ. ಬ್ಯಾಸಲ್ಲೇ ಜಿಂಗು ಇದೆ, ಫೋಗೋ ಇದೆ, ಆಮೇಲೆ ಅಜುಲ್ ಇದೆ.
ಇದರಲ್ಲಿ ಅರೋನಾಸ್ ಇದೆ. ಅಲ್ಬೈನೋ ಅರೋನಾ ಬಂದು ಒಂದು ಲೆವೆನ್ ಟು ಟ್ವೆಲ್ ಇಂಚ್ದು, ಇದು ಸಿಲ್ವರ್ ಅರೋನಾ ಟೆನ್ ಇಂಚಸ್ದು. ಇವೆಲ್ಲ ಬಂದು ಒಳ್ಳೆ ಪ್ರೈಸಿಂಗಲ್ಲಿದೆ. Two thousand two hundred piece ಬಂದು silver, albino almost one feet, ಇದು ಬಂದು three thousand eight hundred rupees ಪೀಸಲ್ಲಿದೆ. ಎಲ್ಲ ಗಿವ್ ಅವೇ ಪ್ರೈಸಸಲ್ಲಿದೆ. ಇದರಲ್ಲಿ ಹೆಕಿಲಿ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಪೀಸಲ್ಲಿದೆ. ಬ್ಯಾಸ್ ಬಂದು ವೆರೈಟಿ ಮೇಲೆ ಹೋಗುತ್ತೆ ಪ್ರೈಸಿಂಗು. ಇದು ತೌಸಂಡ್ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಗಂಟ ಇದೆ. ಎಲ್ಲ ಸೈಜು ವೆರೈಟಿ ಮೇಲೆ ಹೋಗುತ್ತೆ ಪ್ರೈಸಿಂಗು. ಫ್ಲ್ಯಾಗ್ ಟೇಲ್ಸ್ ಅವೈಲಬಲ್ ಇದೆ. Red flag tail thousand eight hundred ಇದೆ ಪೀಸು. ಇದೊಂದು ಫೋರ್ ಇಂಚ್ ಇರುತ್ತೆ. Yellow flag tail thousand two hundred ಇದೆ, ಫೈವ್ ಇಂಚ್ ಇರುತ್ತೆ, ಫೋರ್ ಟು ಫೈವ್ ಇಂಚ್ ಇದು.
ಮತ್ತೆ ಹೆಕಿಲಿ
ಎಕಿಲೀಸ್ ಎಲ್ಲ ಹೇಳ್ದಂಗೆ ಫೈವ್ ಹಂಡ್ರೆಡ್ ರುಪೀಸ್ ಪೀಸ್ ಇದೆ. ಇದೆಲ್ಲ ಫೋರ್ ಇಂಚು ಸರ್, ಒಳ್ಳೆ ಸೈಜ್ ಇದೆ. ಈ ಟ್ಯಾಂಕಲ್ಲಿ ರೇರ್ ಹೆಂಡ್ಲಿ ಚೆರಿ ಸೆನೆಗಲ್ಸ್ ಇದೆ, ಏಯ್ಟ್ ಇಂಚ್ ಪ್ಲಸ್ಸು. ಇವೆಲ್ಲ ಬಂದು two thousand three hundred, two thousand six hundred size ಮೇಲೆ ಹೋಗುತ್ತೆ ಪ್ರೈಸಿಂಗು. ಇದರಲ್ಲಿ ಟಾರ್ಪಾನ್ಸ್ ಅವೈಲಬಲ್ ಇದೆ. ಇದು ಒಳ್ಳೆ ವೆರೈಟಿ ಟಾರ್ಪಾನು, ಲೆವೆನ್ ಟು ಟ್ವೆಲ್ ಇಂಚ್ ಸೈಜಲ್ಲಿ four thousand five hundred rupees ಪೀಸಲ್ಲಿದೆ. ಇದರಲ್ಲಿ ಸಿಲ್ವರ್ ಅರೋನಾನು ಇದೆ, ಅಲ್ಬೈನೋ ಅರೋನಾನು ಇದೆ. ದೊಡ್ಡ ಸೈಜಸಲ್ಲಿ ಹುಡುಕ್ತಾ ಇದ್ದರೆ ಅಲ್ಬೈನೋ ಅರೋನಾ ಏಯ್ಟೀನ್ ಇಂಚ್ ಇದೆ. ಏಯ್ಟೀನ್ ಇಂಚ್ ಬಂದ್ಬಿಟ್ಟು ನಾವು ಏಯ್ಟ್ ತೌಸಂಡ್ ರುಪೀಸ್ ಕೋಟ್ ಮಾಡ್ತಾಯಿದ್ದೀವಿ. It's a beautiful fish, red eye. ಯಾರು ಹುಡುಕ್ತಾ ಇದ್ದರೆ ಈ ಸೈಜಲ್ಲಿ ನೋಡಿ, ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. ಒನ್ ಫೀಟ್ ಪ್ಲಸ್ ಸಿಲ್ವರ್ ಇದೆ, ಅದು ತರ್ಟೀನ್ ಫೋರ್ಟೀನ್ ಇಂಚಸ್ ಇರುತ್ತೆ. ಯಾರಾದರೂ ಹುಡುಕ್ತಾ ಇದ್ದರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಅವೈಲಬಲ್ ಇದೆ. ಸೊ ಇದರಲ್ಲೇ ಒಂದು ಹೈಬ್ರಿಡ್ ಶೆವಲ್ ನೋಸ್ ಕೂಡ ಇದೆ. ಶೆವಲ್ ನೋಸ್ ಬಂದ್ಬಿಟ್ಟು two thousand eight hundred rupees ಇದೆ. ಇದು ಒಳ್ಳೆ ಸೈಜಲ್ಲಿದೆ.
ಮತ್ತೆ ಹೆಂಡಿಚೇರಿ
ಎಂಡ್ಲಿ ಚೆರಿ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ, ಟೂ ತೌಸಂಡ್ ತ್ರೀ ಹಂಡ್ರೆಡಿಂದ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಗಂಟ ಇದೆ. ಪ್ಯಾಟರ್ನು ಸೈಜ್ ಮೇಲೆ ಡಿಫರ್ ಆಗುತ್ತೆ. ಇದರಲ್ಲೂ ದೊಡ್ಡ ಸೈಜಸ್ಸು ಇದೆ ನನ್ನ ಹತ್ರ, ಅದು ಕೆಳಗಡೆ ಇದೆ, ತೋರಿಸ್ತೇನೆ. ಈ ಟ್ಯಾಂಕಲ್ಲಿ ಯಾರಾದರೂ ದೊಡ್ಡ ಸೈಜ್ ಆಸ್ಕರ್ಸ್ ಹುಡುಕ್ತಾನೆ ಇರ್ತಾರೆ. Eight inch, ten inch, twelve inch ಎಲ್ಲ ಅವೈಲಬಲ್ ಇದೆ. ಸೊ ಸೈಜ್ ಮೇಲೆ ಹೋಗುತ್ತೆ ಪ್ರೈಸಿಂಗು. ಏಯ್ಟ್ ಇಂಚ್ ಬಂದು thousand two hundred, ten inch thousand five hundred, eleven to twelve inches ಬಂದು ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿದೆ ಪ್ರೈಸಿಂಗು. ಇದರಲ್ಲೇ ನೀವು ಜೈಂಟ್ ಗೊರಾಮಿನೂ ಒಂದು ಪೇರ್ ಅವೈಲಬಲ್ ಇದೆ. ಫೈವ್ ಫೈವ್ ಇದೆ ಪೇರು. ಒಳ್ಳೆ ಸೈಜಲ್ಲಿ ಎಲ್ಲರೂ ಹುಡುಕ್ತಾ ಇದ್ರೆ ನೋಡಿ, ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. R T C red tail cat ಇದೆ ದೊಡ್ಡ ಸೈಜಲ್ಲಿ, ನನ್ನ ಹತ್ರ ಏಯ್ಟೀನ್ ಇಂಚ್ ಪ್ಲಸ್ಸಲ್ಲಿದೆ. ಸೊ ಅದು ಬಂದು three thousand three hundred, three thousand sorry three thousand three ಹಂಡ್ರೆಡಲ್ಲಿದೆ piece. So ಇದರಲ್ಲೇ ದೊಡ್ಡ ಸೈಜ್ ವೆರೈಟಿಗಳು ಯಾರೇ ಹುಡುಕ್ತಾ ಇದ್ರೂ ನನ್ನ ಹತ್ರ ಇವೆಲ್ಲ ಸ್ಟಾಕಲ್ಲಿ ಯಾವಾಗಲೂ ಅವೈಲಬಲ್ ಇರುತ್ತೆ. ಅರಪೈಮ ಬಂದು ಒಳ್ಳೆ ಸೈಜಲ್ಲಿ ಅವೈಲಬಲ್ ಇದೆ ನನ್ನ ಹತ್ರ. ಇವೆಲ್ಲ ಒಂದು ತರ್ಟೀನ್ ಫೋರ್ಟೀನ್ ಇಂಚಸ್ ಇರುತ್ತೆ. ಫೋರ್ಟೀನ್ ತೌಸಂಡ್ ಪರ್ ಪೀಸ್ ಇದು.
ಎಕ್ಸ್ಟ್ರೀಮ್ಲಿ ಒಳ್ಳೆ ಕ್ವಾಲಿಟಿ ನೋಡಿ. ರೆಡ್ ಆಲ್ರೆಡಿ ಪಾಪ್ ಆಗಿದೆ. ಹುಡುಕ್ತಾ ಇರ್ತಾರೆ ಎಲ್ಲರೂ ಈ ಸೈಜಲ್ಲಿ ಅರಪೈಮ ಎಲ್ಲಿ ಸಿಗುತ್ತೆ ಅಂತ. ನಮ್ಮ ಹತ್ರ ಎಲ್ಲ ರೆಡಿ ಸ್ಟಾಕಲ್ಲಿ ಅವೈಲಬಲ್ ಇದೆ. ಎರಡು ಪೀಸ್ ಇದೆ. ಇದರಲ್ಲಿ ಎಲ್ಲ ಮಿಕ್ಸ್ಡ್ ವೆರೈಟೀಸ್ ಮಿಕ್ಸ್ ಇದೆ. ಇದರಲ್ಲಿ ಡಾಲರ್ಸ್ ನೋಡಿದ್ರೆ ಬ್ಲ್ಯಾಕ್ಬೆರಿ ಡಾಲರ್ಸ್ ಇದೆ, ಸಿಂಗಲ್ ಬಾರ್ ಡಾಲರ್ಸ್ ಇದೆ, ಕ್ಲೌನ್ ಲೋಚ್ ಇದೆ, ಏಷಿಯಾಟಿಕ್ ಲೋಚ್ ಇದೆ, ಆಮೇಲೆ ಅಲ್ಬೈನೋ ಹೆಕಿಲಿ ಇದೆ, ಡಿಸ್ಕಸ್ ಇದೆ. ಸೊ ಇದೆಲ್ಲ ಬಂದು ಪ್ರೈಸಿಂಗ್ ಬಂದು ತ್ರೀ ಹಂಡ್ರೆಡ್ ಹೋಗುತ್ತೆ ಕ್ಲೌನ್ ಲೋಚ್ಗೆ ಪೀಸು. ಆಮೇಲೆ ಏಷಿಯಾಟಿಕ್ ಲೋಚ್ ಪೀಸ್ ಬಂದು ಫೋರ್ ಹಂಡ್ರೆಡ್ ಇದೆ. ಬ್ಲ್ಯಾಕ್ಬೆರಿ ಡಾಲರ್ಸ್ ಪೀಸ್ ಬಂದು ಒಳ್ಳೆ ಸೈಜ್ ಇದೆ ಇವು. ಇದು thousand three hundred rupees piece ಇದೆ. ಸಿಂಗಲ್ ಬಾರ್ ಡಾಲರ್ಸ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ಪೀಸ್ ಇದೆ. ಡಿಸ್ಕಸ್ ಬಂದು ತೌಸಂಡ್ ಈಚ್ ಇದೆ. ಎಕಿಲೀಸ್ ಬಂದು ಫೈವ್ ಹಂಡ್ರೆಡ್ ಈಚ್ ಇದೆ. ಎಲ್ಲ ನಮ್ಮ ಇಂಪೋರ್ಟೆಡ್ ಆಸ್ಕರ್ಸ್ ಕಲೆಕ್ಷನು. ಇದರಲ್ಲಿ ಇವಾಗ copper red, chilli red available ಇದೆ. ಇವೆಲ್ಲ ಫೋರ್ ಇಂಚ್ ಪ್ಲಸ್ ಇದೆ. ಫೋರ್ ಇಂಚ್ಗೆ ನಾವು ಏಯ್ಟ್ ಹಂಡ್ರೆಡ್ ರುಪೀಸ್ ಕೋಟ್ ಮಾಡ್ತಾ ಇದ್ದೀವಿ ಪ್ರೈಸಿಂಗು ಪೇರ್ಗೆ. ಇದು ಸ್ಟಿವಾಟಿ, ಚೆನ್ನ ಸ್ಟಿವಾಟಿ. ಇದು ಬಂದು ಶೋ ಕ್ವಾಲಿಟಿ ಸ್ಟಿವಾಟೀಸು. ಇದರಲ್ಲಿ ಏನು ಫಿನ್ ಡ್ಯಾಮೇಜು ಏನೂ ಇರಲ್ಲ, ಎಲ್ಲ ಸೆಟ್ ಮಾಡಿರೋ ಗ್ರೂಮ್ ಪೀಸಸ್ ಇವು. ಇದು ತೌಸಂಡ್ ಟೂ ಹಂಡ್ರೆಡ್ ಬೀಳುತ್ತೆ ನಿಮಗೆ ಪೀಸು. ಸೆಟ್ ಪೀಸಲ್ಲಿ ಇದು ಒಂದೇ ಇರೋದು ಇವಾಗ ಅವೈಲಬಲ್ಲು ಇದು. ಆಮೇಲೆ ನನ್ನ ಹತ್ರ ಗೋಲ್ಡನ್ ಕೋಬ್ರಾನು ಅವೈಲಬಲ್ ಇದೆ, ತೋರಿಸ್ತೀನಿ. ಇದರಲ್ಲಿ ನೀವು ಗ್ರೀನ್ ಟೆರರ್ ಹುಡುಕ್ತಾ ಇದ್ರೆ ನಮ್ಮ ಹತ್ರ ಸೈಜಸ್ ಎಲ್ಲ ಅವೈಲಬಲ್ ಇದೆ. ಇದು ಸ್ಟಾರ್ಟಿಂಗ್ ಸೈಜು, ಇದೊಂದು ತ್ರೀ ಇಂಚ್ ಪ್ಲಸ್ ಇರುತ್ತೆ. ಇವೆಲ್ಲ ಬಂದು ಫೋರ್ ಹಂಡ್ರೆಡ್ ಪೇರ್ ಇದೆ.
ಕ್ಯಾಟ್ ಫಿಶ್ ಇದೆ ಇದರಲ್ಲಿ.
ಹಾಂ, ಕ್ಯಾಟ್ ಫಿಶ್ ನನ್ನ ಹತ್ರ ಬೇರೆ ಟ್ಯಾಂಕಲ್ಲಿ ಕೂಡ ಇದೆ ಸೇಮ್ ಸೈಜಲ್ಲೇ. ಇವೆಲ್ಲ ಬಂದ್ಬಿಟ್ಟು ತ್ರೀ ಫಿಫ್ಟಿ ಇದೆ ಪೀಸು, ಫೋರ್ ಇಂಚ್ ಇರುತ್ತೆ. ಗಾರ್ ಇವಾಗ ಒಂದು ಸ್ವಲ್ಪ ಡಿಮ್ಯಾಂಡಲ್ಲಿದೆ, ಎಲ್ಲೂ ಶಿಪ್ಮೆಂಟ್ ಇಲ್ಲ. ಇವಾಗ ನನ್ನ ಹತ್ರ ಅವೈಲಬಲ್ ಇದೆ ಪೀಸಸ್ಸು. ಇದು ಬಂದು ನೈನ್ ಹಂಡ್ರೆಡ್ ರುಪೀಸ್ ಪೀಸ್ ಇದೆ, ಫೈವ್ ಟು ಸಿಕ್ಸ್ ಇಂಚಸ್ ಇದೆ.
ಮತ್ತು ಈ ಟ್ಯಾಂಕಲ್ಲಿ
ಇದು ಸಿ ಏಂಜಲ್ಸು, ಮೋನೋ ಏಂಜಲ್ಸ್ ಅಂತ ಕೂಡ ಕರಿತೀವಿ. ಇವೆಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಪೇರು. ಇದರಲ್ಲಿ ಬಾಲಾ Sharks ಕೂಡ ಇದೆ. ಬಾಲಾ Sharks ಬಂದ್ಬಿಟ್ಟು ನಿಮಗೆ ಟೂ ಫಿಫ್ಟಿ ರುಪೀಸ್ ಪೇರ್ ಆಗುತ್ತೆ.
ರಮೀಸ್
ಆ್ಯಸ್ ಯೂಶುವಲ್ ಮಾನ್ಸ್ಟರ್ಸಲ್ಲಿ Gaint gourami ಅವೈಲೇಬಲ್ ಇದೆ. ಇವೆಲ್ಲ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ಸಿಂಗಲ್ಲು. ಇದು ಫೋರ್ ಫೋರ್ ಇಂಚಸ್ ಆಲ್ಮೋಸ್ಟ್ ಇದೆ.
ಮತ್ತು Parrot fish.
Parrot fishes ನನ್ನ ಹತ್ರ ರೆಡ್, ಯೆಲ್ಲೋ ಎಲ್ಲ A grade, imported quality. Red ಬಂದು ಸೆವೆನ್ ಹಂಡ್ರೆಡ್ ಪೇರ್ ಇದೆ, ಯೆಲ್ಲೋ ಬಂದು ಏಯ್ಟ್ ಫಿಫ್ಟಿ ಪೇರ್ ಇದೆ. ಆಮೇಲೆ ಹಾರ್ಟ್ ಶೇಪ್ ಯಾವುದೇ ತೊಗೊಂಡ್ರೇನು ಫೈವ್ ಹಂಡ್ರೆಡ್ ರುಪೀಸ್ ಪೀಸು. ಚಿಕ್ಲೆಟ್ಸಲ್ಲೇ ಎಲ್ಲ ಮಿಕ್ಸ್ ವೆರೈಟೀಸ್ ನನ್ನ ಹತ್ರ ಇದೆ. ಡಾಲ್ಫಿನ್ಸು ಎಲ್ಲ, ಮಲಾವಿ ಚಿಕ್ಲೆಟ್ಸು ಯಾವುದೇ ತೊಗೊಂಡ್ರೆ ನಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಪೇರ್ ಇದೆ, ಫೋರ್ ಇಂಚಸ್ ಈಸಿಲಿ. ಇದರಲ್ಲಿ ಲೆಮನ್ ಆಸ್ಕರ್ಸ್ ಕೂಡ ಅವೈಲಬಲ್ ಇದೆ. ಅವು ಬಂದು imported quality, eight hundred pair.
ಗ್ರೀನ್ ಟೆರರ್ ನಾನು ಆವಾಗಲೇ ಹೇಳಿದ್ನಲ್ಲ, ಇದು ದೊಡ್ಡ ಸೈಜು. ಇದು ಬಂದು ಸಿಕ್ಸ್ ಹಂಡ್ರೆಡ್ ಪೇರ್ ಇದೆ, ಹಂಪ್ ಜೊತೆಯಲ್ಲಿದೆ. ಇದರಲ್ಲೇ ಡೆಮಸೋನಿ ಕೂಡ ಇದೆ. ಡೆಮಸೋನಿ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಪೇರು. ಅದು ಒಳ್ಳೆ ವೆರೈಟಿ ಚಿಕ್ಲೆಟ್ಸಲ್ಲಿ. ಹೇಳಿದ್ನಲ್ಲ, ಇದೆಲ್ಲ ಬಂದು ಟೈಗರ್ ಶೆವಲ್ ನೋಸು ಮತ್ತು red tail cat. Tiger shovel nose ಬಂದು ಈಸಿಲಿ ಫೈವ್ ಇಂಚ್ ಇರುತ್ತೆ, ಫೈವ್ ಫಿಫ್ಟಿ ರುಪೀಸ್ ಪೀಸು. ಈ ಸೈಜಲ್ಲಿ ತುಂಬ ಜನ ಹುಡುಕ್ತಾ ಇರ್ತಾರೆ, ನನ್ನ ಹತ್ರ ರೆಡಿಲಿ ಅವೈಲೇಬಲ್ ಇದೆ. ಆಮೇಲೆ three fifty rupees red tail cat piece. Red tail cat ನನ್ನ ಹತ್ರ ಸೈಜಸಲ್ಲಿದೆ. ಇದು ಬಂದು ಒಂದು ಸ್ವಲ್ಪ ದೊಡ್ಡ ಸೈಜು, ಇದಕ್ಕಿಂತ ಚಿಕ್ಕದು ಟೂ ಹಂಡ್ರೆಡ್ ರುಪೀಸ್ ಪೀಸ್ ಇದೆ. ಇದರಲ್ಲಿ ಫ್ರಂಟೋಸಾಸ್ ಇದೆ, ಎಲೆಕ್ಟ್ರಿಕ್ ಬ್ಲೂ ಜಾಕ್ ಡ್ಯಾಮ್ಸಿ ಇದೆ, ಆಲ್ಬೈನೋ ಸೆನೆಗಲ್ಸ್, ಗ್ರೀನ್ ಸೆನೆಗಲ್ಸ್ ಎಲ್ಲ ಸೈಜಸಲ್ಲಿದೆ. ಸೊ ಫ್ರಂಟೋಸಾ ಫೋರ್ ಫಿಫ್ಟಿಯಿಂದ ಸೆವೆನ್ ಫಿಫ್ಟಿ ರೇಂಜ್ವರೆಗೂ ಇದೆ, ಸೈಜ್ ಮೇಲೆ ಹೋಗುತ್ತೆ. ಆಮೇಲೆ ಎಲೆಕ್ಟ್ರಿಕ್ ಬ್ಲೂ ಜಾಕ್ ಡ್ಯಾಮ್ಸಿ ಬಂದು ಫೋರ್ ಫಿಫ್ಟಿ ಇದೆ ಪೀಸು. ಇದರಲ್ಲಿ ಗ್ರೀನು ಆಲ್ಬೈನೋ ಸೆನೆಗಲ್ಸ್ ಎಲ್ಲ ಬಂದು ತ್ರೀ ಫಿಫ್ಟಿ ಇದೆ ಪೀಸ್. ಇದರಲ್ಲಿ ಒಂದು ಸ್ವಲ್ಪ ಬಾಬ್ ವೆರೈಟಿ ಇದೆ. ಇದು ಬಂದು veil tail barbs, tiger barbs, two hundred pair ಇದೆ. ಎಲ್ಲರ ವೆರೈಟಿ ಹುಡುಕ್ತಾ ಇದ್ರೆ ನೋಡಿ, ಇದರಲ್ಲಿ ಬ್ಲೂ ಏಂಜಲ್ಸ್ ಅವೈಲಬಲ್ ಇದೆ. ಇದರಲ್ಲೇ ಚಿಕ್ಕ ರೆಡ್ ಟೇಲ್ ಕ್ಯಾಟ್ಸು ಅವೈಲಬಲ್ ಇದೆ. ಅದೆಲ್ಲ ಬಂದು ಟೂ ಹಂಡ್ರೆಡ್ ಪೀಸಸಲ್ಲಿ ಸಿಗುತ್ತೆ. ಬಟಿಕೋ ಫೆರಿ ಅವೈಲಬಲ್ ಇದೆ, ಎಲೆಕ್ಟ್ರಿಕ್ ಬ್ಲೂ ಅಕಾರ ಅವೈಲಬಲ್ ಇದೆ. ಇವೆಲ್ಲ ಟೂ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಸ್ನೋ ವೈಟ್ ಮಾರ್ಫ್ ಇದೆ, ಬನಾನಾ ಮಾರ್ಫ್ ಇದೆ, ಇದೆಲ್ಲ ಟೂ ಹಂಡ್ರೆಡ್ ಪೇರ್. ಇದರಲ್ಲಿ ನಮ್ಮ ಹತ್ರ ಆ್ಯಸ್ ಯೂಶುವಲ್ ರೆಗ್ಯುಲರ್ ಆಸ್ಕರ್ಸ್ ಇದೆ, ಆಲ್ಬೈನೋ, ಟೈಗರ್, ರೆಡ್ ಎಲ್ಲ ಮಿಕ್ಸ್ ಇದೆ. ಇವೆಲ್ಲ five hundred rupees pair, four to five inch easily. ಒಳ್ಳೆ ಪ್ಯಾಟರ್ನ್ಸ್ ಎಲ್ಲ ಅವೈಲಬಲ್ ಇದೆ. ಸೊ ನೀವು ಸೆವರಮ್ಸ್ ಹುಡುಕ್ತಾ ಇದ್ರೆ ನೋಡಿ, ನನ್ನ ಹತ್ರ ರೆಡಿ ಸ್ಟಾಕ್ ಇದೆ. ಇವೆಲ್ಲ three point five four inch easily. Yellow severums ಬಂದು four hundred rupees pair. Red spotted severums ಒಳ್ಳೆ ಕ್ವಾಲಿಟಿಯಲ್ಲಿದೆ, ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಪೇರು. ಇದರಲ್ಲೇ ಸೆನೆಗಲ್ಸ್ ದೊಡ್ಡ ಸೈಜು ಇದೆ ನೋಡಿ, ಫೈವ್ ಟು ಸಿಕ್ಸ್ ಇಂಚಸ್ಸು. ಇವೆಲ್ಲ ಬರೀ ಫೋರ್ ಹಂಡ್ರೆಡ್ ರುಪೀಸ್ ಈಚ್ ಅಷ್ಟೇ. ನಮ್ಮ ಹತ್ರ ರೆಡ್ ಸಾರಿ ಅಲ್ಬೈನೋನು ಇದೆ, ಗ್ರೀನು ಇದೆ. ಸೈಯದ್ ಭಾಯ್, ನನ್ನ ಫೇವ್ರೆಟ್ ಪಾರ್ಟು ಈ ವಿಡಿಯೋಲಿ ಇದು ನನ್ನ ಬಂದು ಪಾಂಡು. ಎಲ್ಲರದು ಡ್ರೀಮ್ ಪಾಂಡ್ ಇರುತ್ತಲ್ಲ, ನನ್ನ ಡ್ರೀಮ್ ಪಾಂಡ್ ಇದು. ನಾನು ಒಂದು ಹಾಬಿಯಿಸ್ಟ್ ಆಗಿ ಸ್ಟಾರ್ಟ್ ಮಾಡಿದ್ದು, ನಿಮಗೆ ಚೆನ್ನಾಗಿ ಗೊತ್ತು ಸೈಯದ್ ಭಾಯ್. ಸೊ ಈ ಪಾಂಡ್ ಬಂದು ಇದು ಸ್ಪೆಷಾಲಿಟಿ ಟೆನ್ ಫೀಟ್ ಡೆಪ್ತಲ್ಲಿ ಫೈವ್ ಫೀಟ್ ಅಗಲ. ಇದು ಬಂದು ನೈನ್ಟೀನ್ ಎಮ್ ಎಮ್ ಗ್ಲಾಸಲ್ಲಿ ಮಾಡಿರೋದು, ಫ್ರಂಟ್ ಗ್ಲಾಸು. ಸೊ ಎಲ್ಲ ಕಡೆ ಫುಲ್ ವಾಟರ್ ಪ್ರೂಫಿಂಗು, ಲೀಕೇಜ್ ಕಂಟ್ರೋಲಲ್ಲಿ ಮಾಡಿರೋದು. ಇದರಲ್ಲಿ ಮೇಯ್ನ್ ಏನು ಅಂದರೆ, ಆ್ಯಸ್ you know, ನಮ್ಮದು ಮೇಯ್ನ್ ಮ್ಯಾಟ್ರೇ monster fishes. Each and every fish ನನ್ನ ಡ್ರೀಮ್ ಫಿಶೇ ಇದರಲ್ಲಿರೋದು. ಸೊ ಪೀಕಾಕ್ ಬ್ಯಾಸು ಎಲ್ಲ massive sizes, tiger shovel nose ಆಗಲಿ, ಎಂಡ್ಲಿ ಚೆರಿ ಸೆನೆಗಲ್ ಆಗಲಿ, ಅವ್ನು ನೋಡಿ ಶೋ ಸ್ಟಾಪರು, ಹೈಬ್ರಿಡ್ ವೇಜ ಇದೆ, ಇದರಲ್ಲಿ ನನ್ನ ಫೇವ್ರೇಟ್ ಅಂದರೆ ಪ್ಲ್ಯಾಟಿನಮ್ ಗಾರ್ ಇದೆ. ತುಂಬ ರೇರ್ ವೆರೈಟಿ, ಯಾರು ಬೆಂಗಳೂರಲ್ಲಿ ಈ ಥರ ಪಾಂಡ್ ಸೆಟಪಲ್ಲಂತೂ ಯಾರ ಹತ್ರನೂ ಇಲ್ಲ ಆ ಸೈಜು. ನನ್ನ ಹತ್ರ ಪಾರೂನ್ Sharks ಇದೆ, ಪ್ಲ್ಯಾಟಿನಮ್ ರೆಡ್ಟೇಲ್ ಕ್ಯಾಟ್ಫಿಶ್ ಇದೆ. ಇದರಲ್ಲಿ ಎಲ್ಲ ರೇರ್ ವೆರೈಟಿ ನೋಡಿ ನೋಡಿ ಹಾಕಿದ್ದೀನಿ. ಇದರದ್ದು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನೀವು ವಾವ್ ಅಕ್ವಾಟಿಕ್ಸ್ ಭೇಟಿ ಆಗಬೇಕು. ನಮ್ಮ ಹತ್ರ ಇದು ಮಾತ್ರ ಅಲ್ಲ, ಶಾಲೋ ಟ್ಯಾಂಕ್ಸು, ದೊಡ್ಡ ದೊಡ್ಡ ಟ್ಯಾಂಕ್ ಸೆಟಪ್ಸು, ದೊಡ್ಡ ದೊಡ್ಡ ಫಿಶಸ್ಸು, ಆಲ್ಮೋಸ್ಟ್ ನಿಮ್ಗೆ ಒಂದು ಝೂ ಎಕ್ಸ್ಪೀರಿಯನ್ಸ್ ಕೊಟ್ಟೇ ಕೊಡ್ತೀನಿ ನಾನು. ಖಂಡಿತವಾಗ್ಲೂ ಬಂದು ಭೇಟಿಯಾಗಿ. ಇಲ್ಲಿ ಕುತ್ಕೊಂಡು ಇದನ್ನು ನೋಡೋ ಮಜಾನೇ ಬೇರೆ. ನನ್ನ ಟೈಮ್ ಪಾಸೇ ಇವಾಗ ಇಲ್ಲಿ ಕುತ್ಕೊಂಡಿರೋದೆ. ನಾನು ಡೈಲಿ ಇವಾಗ ಇದೊಂದು ನನ್ನ ಟೈಮ್ ಪಾಸ್ ಆಗಿದೆ. ಬ್ಯೂಟಿಫುಲ್ ಪಾಂಡ್ ಇದು ಮಾತ್ರ. ನೀವು ಬಂದು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅವಾಗಲೇ ಅರ್ಥ ಆಗೋದು ನಾನು ಹೇಳೋದು.
ಸೊ ಖಂಡಿತ ನೀವು ಬ್ಯಾಂಗ್ಳೂರ್ ಒಳಗಡೆ ಇದ್ದರೆ, ಬ್ಯಾಂಗ್ಳೂರಲ್ಲಿ ಇದ್ದರೆ ಸಿಟಿಯಿಂದ ಬನ್ನಿ ನೋಡಿ, ಮತ್ತು ನಿಮ್ಮ ಮಕ್ಕಳು ಮಗುಗಳನ್ನ ಎಲ್ಲ ತರ್ಸ್ ಕರ್ಸ್ಕೊಂಡು ತೋರಿಸ್ಬೋದು. ಒಂದು ಝೂ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದರೆ ಇಷ್ಟು ದೊಡ್ಡ ಸೈಜಲ್ಲಿ ಫೋನ್ ನಿಮಗೆ ಬ್ಯಾಂಗ್ಳೂರಲ್ಲಿ ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಯಾಕಂದ್ರೆ ಡಿಫ್ರೆಂಟಾಗಿ ಯುನೀಕ್ ಕಾನ್ಸೆಪ್ಟ್ ಮಾಡಿದ್ದಾರೆ. ಇದರಲ್ಲಿ ಭಾಳಷ್ಟು ಕಾಸ್ಟ್ಲಿಯೆಸ್ಟ್ ಫಿಶಸ್ ಇದೆ, ನಾರ್ಮಲ್ ಅಕ್ವೇರಿಯಂ ಶಾಪಲ್ಲಿ ನೋಡೋಕೆ ಸಿಗೋದಿಲ್ಲ. ಅಲ್ಲಿಗೇಟರ್ ಗಾರು ಆ ಥರ ಎಲ್ಲ ಎಕ್ಸ್ಪೀರಿಯನ್ಸು ಮತ್ತು ದೊಡ್ಡ ದೊಡ್ಡ ಸೈಜಲ್ಲಿ ನಿಮಗೆ ಫಿಶಸ್ ನೋಡೋಕೆ ಸಿಗುತ್ತೆ. ಒಂದು ಮೋನ್ಸ್ಟರ್ ಝೂ ಥರ ಕಾಣುತ್ತೆ ಇದು ಬಂದರೆ ನೋಡಿದರೆ. ಯಾಕಂದರೆ ಸೈಜ್ ಏನಿದೆ ಸರ್ ಇದು ಹೇಳಿದ್ ನೀವು?
ಇದು ಟೆನ್ ಫೀಟ್ ಇದೆ ಡೆಪ್ತಲ್ಲಿ ಸೈಯದ್ ಬೈ, ಹೈಟು ಫೈವ್ ಫೀಟು ಮತ್ತು ಲೆಂತು ಫೈವ್ ಫೀಟು. ಸೊ ಎಲ್ಲ ಸಮ್ ಫಿಲ್ಟ್ರೇಷನಲ್ಲಿ ನಾನು ಮಾಡಿರೋದು. ಬ್ಯೂಟಿಫುಲ್ ಸೆಟಪ್ ಇದು. ನೀವು ವೆರಿ ರೈಟ್ಲಿ ಹೇಳಿದ್ದು, ಎಲ್ಲ ಫಿಶಸ್ಸು ಈಚ್ ಫಿಶ್ ನಾನು ಖುದ್ದಾಗೆ ಸೆಲೆಕ್ಟ್ ಮಾಡಿ ಎಲ್ಲ ಎಕ್ಸ್ಪೆನ್ಸಿವ್ ಫಿಶಸ್ ಇದರಲ್ಲಿ. ಸೊ ಡೀಟೇಲ್ಡಾಗಿ ನೀವು ನೋಡಬೇಕು ಅಂದರೆ ಇದಕ್ಕೆ ಅಂತಲೇ ಒಂದು ವೀಡಿಯೋ ಮಾಡ್ಬೇಕನ್ಸುತ್ತೆ. ಸೊ ಇದು ಬಂದು ನಿಮಗೆ ಪ್ಲ್ಯಾಟಿನಮ್ ಗಾರ್ ನೋಡಿ, ನನ್ನ ಹತ್ರ ಟೂ ಫೀಟ್ ಪ್ಲಸ್ ಅದು. ಯಾರ ಹತ್ರನೂ ಅಷ್ಟು ದೊಡ್ಡ ಗಾರಲ್ಲ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ ಬೆಂಗಳೂರಲ್ಲಿ. ಪ್ಲೀಸ್ ನಮ್ಮನ್ನ ವಿಸಿಟ್ ಮಾಡಿ. ನೀವು ಇಷ್ಟು ದೊಡ್ಡ ಫಿಶಸ್ ನೋಡಿ, ಇವೆಲ್ಲ ಬಂದು ಬ್ಯೂಟಿಫುಲ್ ಫಿಶಸ್ಸು, ಎಷ್ಟು ಆ್ಯಕ್ಟಿವು ಅವು, ವೆರಿ ರೇರ್ ಅದು. Hybrid veg almost like a flower horn ಇರುತ್ತೆ ನೋಡೋಕ್ಕೆ. ಸೊ ಇವೆಲ್ಲ ನನ್ನ ಹತ್ರ ರೆಡಿಲಿ ಅವೈಲಬಲ್. ಇವೆಲ್ಲ ನೀವು ನೋಡ್ತಾ ಇರೋದು ಚಿಕ್ಕ ಮೀನುಗಳಲ್ಲ, ಇವೆಲ್ಲ ಬಂದು ಈಸಿಲಿ ಟ್ವೆಂಟಿ ಇಂಚ್ ಪ್ಲಸ್ ಇರೋ ಶವಲ್ ನೋಸ್ಗಳು ಇವು, ಎಂಡ್ಲಿಚೆರಿ ಸೆನೆಗಲ್ಲು, ಇವೆಲ್ಲ rare variety. Any person wants to see rare variety in a pond ನೋಡಿ, ನನ್ನ ಬಂದು ಭೇಟಿಯಾಗಿ. Aquarium store, we are known for our exotics, ಎಲ್ಲರಿಗೂ ಗೊತ್ತದು. ಒಂದು ಸತಿ ಬಂದು ಭೇಟಿಯಾಗಿ if you want to really have the experience of this.
ಇದೆಲ್ಲ ಸೆಲೆಗಿರೋದ ಏನು ಬರೀ ಶೋಗ?
ಇದು ಬಂದು ನಾನು ಶೋಗೆ ಇಕ್ಕಿರೋದು. ಇದೇ ಸೈಜಲ್ಲಿ ನಿಮಗೆ ನಾನು ಇಮಿಡಿಯೇಟಾಗಿ ತರಿಸ್ಕೊಡ್ತೀನಿ ಯಾರಿಗೆ ಬೇಕಿದ್ರೂ. ಸೊ ಇದೆಲ್ಲ depends on particular variety and prices. Prices extreme ಆಗಿರುತ್ತೆ. ಪ್ಲಾಟಿನಮ್ ಗಾರ್ಸ್ ಎಲ್ಲ ಬಂದು ಎಕ್ಸ್ಪೆನ್ಸಿವ್ ಇದೆ. So if you want it, I will surely get you one. So as usual ನನ್ನ ಮೇನ್ ಟ್ಯಾಂಕು ಇದ್ರಲ್ಲಿ ನೋಡ್ಬೋದು ನೀವು, ಎಲ್ಲ ಬಿಗ್ ಬಿಗ್ ಫಿಶಸ್. ನನ್ನ ಪಾಂಡಲ್ಲಿ ಮಾತ್ರ ಅಲ್ಲ, ಇದರಲ್ಲಿ ಈ ಥರ ನನ್ನ ಹತ್ರ ಬೇಜಾನ್ thanks ಇದೆ. ಇದು one of my display tank. ನೀವು ನೋಡಿ, ರೆಡ್ ಟೇಲ್ ಕ್ಯಾಟ್ ಎಲ್ಲ ನನ್ನ ಹತ್ರ ಈಸಿಲಿ ತ್ರೀ ಫೀಟ್ ಪ್ಲಸ್ ಅವೆ. ಇದರಲ್ಲಿ ಮಲಬಾರ್ ಸ್ನೇಕ್ ಹೆಡ್ ಇದೆ, ಚೆನ್ನ ಡಿಪ್ಲೋಗ್ರಾಮ ಅಂತ ಕರಿತೀವಿ, ಫುಲ್ಲಿ ಬ್ಲೂ ಪ್ಯಾಟರ್ನಲ್ಲಿ ದೊಡ್ಡ ದೊಡ್ಡ ಸೈಜ್ ಪಾಕೂಸು.
ಸೊ ಇದೆಲ್ಲ ನನ್ನ ಹತ್ರ ಯಾವಾಗಲೂ ಅವೈಲಬಲ್ ಇರುತ್ತೆ, ನೀವು ಬಂದು ನೋಡ್ಬೋದು. ಇವನು ನೋಡಿ, ಇವನ gourami, very nice big gouramis ನೋಡಬೇಕು ಅಂದರೆ ನನ್ನ ಹತ್ರ ಯಾವಾಗಲೂ ಇರುತ್ತೆ. ಸೊ ಇನ್ನೊಂದು ಡಿಸ್ಪ್ಲೇ ಟ್ಯಾಂಕ್ ಕೂಡ ತೋರಿಸ್ತೀನಿ ನಾನು, ಅದರಲ್ಲಿ ನಮ್ಮ ಸೆಲ್ಲಿಂಗ್ಸು ಇದೆ. ಸೈದ್ ಭಾಯ್, ನೀವು ನೋಡಿರೋ ಫ್ಲೋರೇ ಇದು, ನನ್ನ ಹಳೆ ಫ್ಲೋರು. ಇದು ನನ್ನ ಮೇನ್ ಟ್ಯಾಂಕ್ ನೋಡಿ. ಇದರಲ್ಲಿ ಇವಾಗ ನಾನು ತುಂಬ ಸಿಕ್ಕಿದ್ದೀನಿ ಫಿಶಸ್ಸು. ಇದರಲ್ಲಿ ದೊಡ್ಡ ದೊಡ್ಡ ಸೈಜ್ ಪ್ಯಾರೆಟ್ಸ್ ಪ್ಯಾರೆಟ್ಸ್ ನೋಡಿ, ಎಲ್ಲ ಡಿಫ್ ಡಿಫ್ರೆಂಟ್ ಸೈಜಸಲ್ಲಿ ಇದೆ. ಇವೆಲ್ಲ ನನ್ನ ಪಾಮ್ ಸೈಜ್ಗಿಂತ ದೊಡ್ಡದು. ಇದು ಬಂದ್ಬಿಟ್ಟು ನನ್ನ ಹತ್ರ ಟೂ ಸೈಜಸಲ್ಲಿದೆ. Thousand rupees piece, thousand five hundred rupees ಪೀಸಲ್ಲೂ ಇದೆ. ದೊಡ್ಡ ಸೈಜ್ ಆಸ್ಕರ್ಸ್ ಹುಡುಕ್ತಾ ಇದ್ರೆ ಲೆವೆನ್ ಟ್ವೆಲ್ ಇಂಚಸ್ದು ಇದೆಲ್ಲ three thousand eight hundred rupees ಪೇರಲ್ಲಿ ಮಾಡ್ತಾ ಇದ್ದೀನಿ, ಒಳ್ಳೆ ಸೈಜು, ಓಕೆನಾ. ಇದು ಬಂದು ಅರೋನಾಸ್ ಬಂದು ನನ್ನ ಹತ್ರ two feet two and half feet ಎಲ್ಲ ಇದೆ. ಸೊ ಏಯ್ಟ್ ತೌಸಂಡ್ ರೇಂಜಿಂದ ಹಿಡಿದು ಲೆವೆನ್ ತೌಸಂಡ್ ರೇಂಜ್ವರೆಗೂ ಸಿಲ್ವರ್ ಇದೆ. ಅಲ್ಬೈನೋ ಬಂದು ಟ್ವೆಲ್ ತೌಸಂಡ್ ರೇಂಜಿಂದ ಹಿಡಿದು fourteen thousand, fifteen thousand, sixteen thousand ರೇಂಜ್ವರೆಗೂ ಇದೆ. ಸೊ ಇದರಲ್ಲಿ ಕ್ಯಾಟ್ ಫಿಶ್ ಇದೆ. ಆರ್ ಟಿ ಸಿ ಹುಡುಕ್ತಾ ಇದ್ರೆ ನೋಡಿ, ಇವನು ಒಳ್ಳೆ ಸೈಜೆ, ಇವನು ಫಿಫ್ಟೀನ್ ಸಿಕ್ಸ್ಟೀನ್ ಇಂಚಸ್ ಇರ್ತಾನೆ. ಅವ್ನು ಬಂದು ತ್ರೀ ತೌಸಂಡ್ ರುಪೀಸ್ ಪೀಸ್ ಇದೆ. ಎಲ್ಲ ಬ್ಯೂಟಿಫುಲ್ ಫಿಶಸ್ಸು, ವೆಲ್ ಕ್ವಾರಂಟೈನ್ಡು, ಎಲ್ಲರೂ ಫೀಡಿಂಗ್ ತಗೊಂತವ್ರೆ, ಬ್ಯೂಟಿಫುಲ್ ಫಿಶಸ್.
ಹ್ಞೂ ಹ್ಞೂ ಈ ಟ್ಯಾಂಕಲ್ಲಿ
ಈ ಟ್ಯಾಂಕಲ್ಲಿ ಇವಾಗ ನಂದೊಂದು ಸೂಪರ್ ರೆಡ್ ಇದೆ, ಅದು ಒಂದು ಸ್ವಲ್ಪ ಕ್ವಾರಂಟೈನಲ್ಲಿ ಇಕ್ಕಿದ್ದೀನಿ. ಬೇರೆ ಫಿಶಸ್ ಅವೈಲಬಲ್ ಇರೋದು ಬಂದು ಎಂಡ್ಲಿ ಚೆರಿ ಸೆನೆಗಲ್ಸು, ಒಳ್ಳೆ ಸೈಜಲ್ಲಿ ಲೆವೆನ್ ಟ್ವೆಲ್ ಇಂಚಸ್ಸು. ಇವೆಲ್ಲ ಫ್ಯಾಟ್ ಎಂಡ್ಲಿ ಚೆರೀಸ್ ಅಂತೀವಿ. ಇವೆಲ್ಲ three thousand five hundred rupees piece.
ಹ್ಞೂ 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 ಮತ್ತು ಫ್ಲವರ್ನು ಕೂಡ ಇದೆ ಇಲ್ಲಿ.
ಫ್ಲವರ್ ಆನ್ಸಲ್ಲಿ ನನ್ನ ಸ್ಟಾಕ್ ನಾಳೆ ಬರ್ತಾ ಇದೆ ತುಂಬ.
ಹ್ಞೂ
ಇವಾಗಿರೋ ಫ್ಲವರ್ ಆನ್ಸಲ್ಲಿ ಇದು white eye, white eye S R D, ಇವೆಲ್ಲ ಬಂದು two thousand two hundred rupees piece ಇದೆ. ತಾಯ್ ಸಿಲ್ಕ್ ಒಂದಿದೆ, ತಾಯ್ ಸಿಲ್ಕ್ ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿದೆ, ಒಳ್ಳೆ ಕ್ವಾಲಿಟಿ ನೋಡಿ, beautiful stuff.
ತಾಯಿ ಸಿಲ್ಕ್ ಏನು ರೇಟ್ ಆಗುತ್ತೆ? ಹ್ಞೂ ಮತ್ತು ಆರೋನ?
Arowanas as usual thousand rupees ಪೀಸಿಂದ ನನ್ನ ಹತ್ರ ಶುರು ಆಗುತ್ತೆ ಸೈಯದ್ ಭಾಯ್.
ಹ್ಞೂ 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 ಹ್ಞೂ
ಇದು ಗಪೀಸಲ್ಲಿ ನನ್ನ ಹತ್ರ ಹತ್ತು ರೂಪಾಯಿಂದ ಹಿಡಿದು ಎಪ್ಪತ್ತು ರೂಪಾಯಿ ಗಂಟ ಗಪೀಸ್ ಸಿಗುತ್ತೆ. ಇವೆಲ್ಲ ಕ್ವಾಲಿಟಿ ಆಮೇಲೆ ಇಂಪೋರ್ಟೆಡ್ ಕ್ವಾಲಿಟಿ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಸೊ ನನ್ನ ಹತ್ರ ನೀವು ಗಪೀಸ್ ಹುಡುಕ್ತಾ ಇದ್ರೆ ಕ್ವಾಂಟಿಟಿ ಮೇಲೇನೂ ಪ್ರೈಸಿಂಗ್ ಹೋಗುತ್ತೆ. ಸೊ ಇವಾಗ ನೋಡ್ತಾ ಇರೋದು ನೀವು ಗಪೀಸು, ಅದರಲ್ಲಿ ಇಂಪೋರ್ಟೆಡ್ ಎಲ್ಲ ಮಿಕ್ಸ್ ಇದೆ. ಈ ಪಕ್ಕದ ಟ್ಯಾಂಕಲ್ಲಿ ನೋಡಿ ಟೆಟ್ರಾ ವೆರೈಟೀಸಲ್ಲಿ red eye tetra, glass widow tetra, colour widow tetra ಎಲ್ಲ ಅವೈಲೇಬಲ್ ಇರುತ್ತೆ ನನ್ನ ಹತ್ರ. ಯಾರೇ ಚಿಕ್ಕ ಫ್ಲವರ್ ಆನ್ಸ್ ಹುಡುಕ್ತಾ ಇದ್ರೂ ನನ್ನ ಹತ್ರ ಅವೈಲೇಬಲ್ ಇದೆ. ಇದೆಲ್ಲ ಎಂಬತ್ತು ರೂಪಾಯಿಂದ ಶುರು ನನ್ನ ಹತ್ರ.
ಹ್ಞೂ ಹ್ಞೂ
ಆಮೇಲೆ ಪ್ಲ್ಯಾಂಟ್ಸ್ ಇದೆ. ಸೊ ಚಿಕ್ಕ variety dwarf gourami, paradise gourami, platies, ನೀವು ಯಾವುದೇ ವೆರೈಟಿ ಹುಡುಕ್ತಾ ಇದ್ರೂ ನನ್ನ ಹತ್ರ ಇರುತ್ತೆ. ಬರೀ ಮಾನ್ಸ್ಟರ್ ಮಾತ್ರ ಅಲ್ಲ, ಕಾಮನ್ ವೆರೈಟೀಸು ನನ್ನ ಹತ್ರ ಅವೈಲೇಬಲ್ ಇದೆ.
ಹ್ಞೂ
ಇದು ಬಂದು easily eight feet tank Syed Bhai. ಇದರಲ್ಲಿ ನನ್ನ ಹತ್ರ ತುಂಬಿರುತ್ತೆ ಯಾವಾಗಲೂ ಕೋಯಿಸು. ಇದು ಸೈಜಸ್ಸಲ್ಲಿ ಹೋಗುತ್ತೆ ಪ್ರೈಸಿಂಗು. ಸೊ ಎಂಬತ್ತು ರೂಪಾಯಿಂದ ಹಿಡಿದು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಜೊತೆದು ಕೂಡ ಇದೆ, ಎಲ್ಲ ಸೈಜಸ್ ಮೇಲೆ. ಆಮೇಲೆ ಕಲರ್ ವಿಡೋ ಟೆಟ್ರಾಸ್ ನನ್ನ ಹತ್ರ ಐವತ್ತು ರೂಪಾಯಿ ಜೊತೆ ಅಷ್ಟೇ.
ಸೊ ಇದೆಲ್ಲ ನನ್ನ ಹತ್ರ ರೆಡಿಲಿ ಅವೈಲಬಲ್ ಇದೆ. ಸೊ ಫೀಡಿಂಗು ನನ್ನ ಹತ್ರ ಸಿಗುತ್ತೆ. ಫೀಡಿಂಗ್ ಎಲ್ಲ ಬಂದು ನಾವು ಡಜನ್ನು ನೂರು ರೂಪಾಯಿ ಕೊಡ್ತೀವಿ.
ಸೊ ಆಲ್ರೆಡಿ ಎಲ್ಲ ನಾವು ಶಾಪ್ ಟೂರ್ ಮಾಡಿದ್ದೀವಿ. ಭಾಳಷ್ಟು ವೆರೈಟಿ ನಿಮಗೆ ಇಲ್ಲಿ ಮೋನ್ಸ್ಟರ್ ಫಿಶ್ ನೋಡೋಕೆ ಸಿಗ್ತದೆ. ಇಡೀ Karnataka, ಇಲ್ಲಿ ಬ್ಯಾಂಗ್ಳೂರಲ್ಲಿ ನೋಡೋಕೆ ಸಿಗೋದಿಲ್ಲ. ಯಾಕಂದರೆ ಇಲ್ಲಿ ಕಾಣುವ ನಿಮಗೆ ದೊಡ್ಡ ಸೈಜ್ ಮೋನ್ಸ್ಟರ್ ಫಿಶ್ ಎಲ್ಲಾದ್ರೂ ಬೇಕಂದರೆ ನೀವು ವಾವ್ ಅಕ್ವಾಟಿಕ್ಸ್ಗೆ ಬರಬೇಕು. ಇಲ್ಲಿ ಲೊಕೇಶನ್ ಲೊಕೇಶನ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ಬಿಟ್ಟಿದ್ದೀನಿ, ಅಲ್ಲಿ ಮುಖಾಂತರ ಗೂಗಲ್ ಮ್ಯಾಪ್ ಮುಖಾಂತರ ಬರ್ಬೋದು. ಎಲ್ಲ ಟೈಮಲ್ಲಿ ಈ ಶಾಪ್ ಇರುತ್ತೆ, ಓಪನ್ ಆಗಿರುತ್ತೆ. ನೀವು ಎಲ್ಲರಿಂದ ಬಂದರೂ ಕಾಲ್ ಮಾಡ್ಕೊಂಡು ಬನ್ನಿ, ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಮತ್ತು ಪ್ರೈಸ್ ಭಾಳಷ್ಟು ಕಮ್ಮಿ ಪ್ರೈಸ್ಗೆ ಸಿಗುತ್ತೆ. ಇಲ್ಲಿ ರೀಸನಬಲ್ ಪ್ರೈಸ್ ಸಿಗುತ್ತೆ, ಅದೊಂದು ಗ್ಯಾರಂಟಿ ಸಿಗುತ್ತೆ. ಮತ್ತು ಫಿಶಸ್ ಹೆಲ್ತಿ ಸಿಗುತ್ತೆ. ಸೊ ಈ ಪಾಯಿಂಟ್ ನೀವು ಫಸ್ಟ್ ಒಂದು ವಿಸಿಟ್ ಮಾಡಲೇಬೇಕು, ಯಾಕಂದರೆ ಇದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇನ್ ಬ್ಯಾಂಗ್ಳೂರ್ ಅಂತ ಹೇಳ್ಬೋದು. ನೀವು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಮ್ಯೂಸಿಯಮಲ್ಲಿ ನೋಡುವ ಆ ಅದೃಷ್ಟ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಆಫೀಸ್ ಬೈ ಎಂಡಿಂಗಲ್ಲಿ ಏನಾದರೂ ಹೇಳಬೇಕಂದ್ರೆ ನಮ್ಮ ವೀಕ್ಷಕರಿಗೆ?
ಒಳ್ಳೆ ಪಾಯಿಂಟ್ ಸೈಯದ್ ಬೈ ಮೆನ್ಷನ್ ಮಾಡಿದ್ದು. ನಮ್ಮ ಹತ್ರ ಹೆಲ್ದಿ ಫಿಶಸ್ ಸಿಗುತ್ತೆ.
ಹಾಂ
ಹೆಲ್ದಿ ಫಿಶಸ್ ಅಂದರೆ ನಾವು ಇಮಿಡಿಯೇಟಾಗಿ ಫಿಶ್ನ ತಂದು ಸೇಲ್ ಮಾಡೋದಿಲ್ಲ.
ಹಾಂ
ನಮ್ಮದು ಮೇಯ್ನ್ ಉದ್ದೇಶ ಬಂದು ಫಿಶಸ್ನ ಕ್ವಾರಂಟೈನ್ ಮಾಡಿ ಒಳ್ಳೆ ಫಿಶ್ಶು ಕಸ್ಟಮರ್ಸ್ಗೆ ತಲುಪಿಸ್ಬೇಕು ಅನ್ನೋದೇ ನಮ್ಮ ಮೇಯ್ನ್ ಉದ್ದೇಶ.
ಹಾಂ ಹಾಂ
ಅದರಲ್ಲಿ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ತರಬೇಕು ಅಂತಾನೆ ನಾನು ಶಾಲೋ ಟ್ಯಾಂಕ್ ಆಗಲಿ, ಪಾಂಡ್ ಸೆಟಪ್ ಆಗಲಿ, ದೊಡ್ಡ ದೊಡ್ಡ ಅಕ್ವೇರಿಯಂ ಆಗಲಿ ಇಕ್ಕೋದು. ಇದು ಕಸ್ಟಮರ್ಸ್ಗೆ ಬಂದು ಬಹಳ ಇಂಟ್ರೆಸ್ಟಿಂಗ್ ಕೂಡ. ನೀವು ಒಂದ್ಸತಿ ವಿಸಿಟ್ ಮಾಡಿ ನಮ್ಮ ಸ್ಟೋರ್ನ, ಆ ಎಕ್ಸ್ಪೀರಿಯನ್ಸ್ನ ನಂಗೆ ಡಿಸ್ಕ್ರೈಬ್ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ ಹಾಂ
ನೀವು ಒಂದ್ಸತಿ ಬಂದು ನಮ್ಮ ಅಕ್ವೇರಿಯಂ ಶಾಪ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಓ ಇವರು ವಿಡಿಯೋಲಿ ಹೇಳಿದ್ದೆಲ್ಲ ನಿಜಾನೇ ಅಂತ.
ಹಾಂ ಆ್ಯಕ್ಚುಲಿ ಇದು ರಿಯಾಲಿಟಿ ನಾವು ಮುಂದೆ ನೋಡೋ ಥರ ವಿಡಿಯೋಲ್ಲಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ಸ್ವಲ್ಪ ಬಿಟ್ಟು ಫ್ರೇಮ್ ಇರಲ್ಲ, ಮತ್ತು ಆ್ಯಸ್ it is ತೋರಿಸಲ್ಲ. ಸೊ ನೀವು ರಿಯಲ್ ಆಗಿ ನೋಡ್ಬೇಕಂದ್ರೆ ನೀವು ಬನ್ನಿ, ಬಂದು ವಿಸಿಟ್ ಮಾಡ್ಕೊಳ್ಳಿ. ಚೇರುಗಳು ಹಾಕಿದ್ದಾರೆ ಹಾಕಿದ್ದಾರೆ ಇವರು, ಆ ಥರ ಏನಿಲ್ಲ ನೀವು ಚೇರ್ ಕೇಳಲೇಬೇಕಂತ ಚೇರ್ ಹಾಕಿದ್ದಾರೆ. ಒಂದು ಹತ್ತು ಇಪ್ಪತ್ತು ನಿಮಿಷ ಬಂದು ನೋಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಇದೆಲ್ಲ ಕ್ರೊಕೊಡೈಲ್ ಥರನೇ ಕಾಣುತ್ತೆ ಮಕ್ಕಳಿಗೆ. ಇದು ನೋಡಿ ಎಲ್ಲರ ಮಕ್ಕಳು ಏನು ಮಾಡ್ಕೊತಾರೆ, ಕ್ರೊಕೊಡೈಲ್ ಅಂತ ಅನ್ಕೊಂತಾರೆ. ಯಾಕಂದರೆ ಕಲರು ಆ ಥರದ್ದು ವೆರೈಟಿ, ಈ ಥರ ಮೋನ್ಸ್ಟರ್ ಫಿಶಸ್ಸು ಭಾಳಷ್ಟು ಒಂದು ಸುಂದರವಾದ ಒಂದು ಬ್ಯೂಟಿಫುಲ್ ಟೈಮ್ನ ನೀವು ಸ್ಪೆಂಡ್ ಮಾಡ್ಬೋದು ಇಲ್ಲಿ ಬಂದರೆ. ಮತ್ತು ಎಲ್ಲ ಶಾಪು ಕೂಡ ಟೂರ್ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ಸು, ಕಲರೇಷನ್ನು, ಆ ಬ್ಯೂಟಿಫುಲ್ನೆಸ್ ನಿಮ್ಮ ಮಕ್ಕಳನ್ನ ಟೀಚ್ ಮಾಡ್ಬೋದು, ನೀವು ಕೂಡ ಎಂಜಾಯ್ ಮಾಡ್ಬೋದು. ಸೊ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. ಒಂದ್ಸಲಿ ನೀವು ಈ ವಿಡಿಯೋ ನೋಡಿದ ತಕ್ಷಣ ನೀವು ಟೈಮ್ ಸಿಕ್ಕ ತಕ್ಷಣವೇ ವಾವ್ ಅಕ್ವಾಟಿಕ್ಸ್ಗೆ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ನಾನು ಗೂಗಲ್ ಮ್ಯಾಪ್ ಹಾಕ್ಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಬನ್ನಿ, ವಿಸಿಟ್ ಮಾಡಿ ನೋಡಿ. ಇಷ್ಟ ಆದರೆ ಫಿಶಸ್ ತೊಗೊಳ್ಳಿ. ನೀವು ಬರಲೇ ಹಾಂ ಬರೇ ಫಿಶಸ್ ತೊಗೊಳ್ಬೇಕಾಗಿಲ್ಲ ನೀವು.
ಇಲ್ಲ, ಅದೇ that's a good point ಅವ್ರು ಹೇಳಿದ್ರು. ನೀವು ತಗೊಳ್ಳೇಬೇಡಿ ತಗೊಳ್ಳೇಬೇಡಿ, ಬಂದು ಒಂದ್ಸತಿ ಫೀಲ್ the ಎಕ್ಸ್ಪೀರಿಯನ್ಸ್.
ಹಾಂ ಹಾಂ ಬರೇ ಹಾಂ ವಿಸಿಟ್ ಮಾಡ್ಕೊಂಡು ಹೋಗಿ. ಈ ಥರ ಎಲ್ಲಾದರೂ ಅಕ್ವೇರಿಯಂ ಶಾಪ್ ನೋಡಿ ನೀವು ಹೆಂಗೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಮತ್ತು ವೆರೈಟಿ ನೋಡೋ ಥರ ಆಗುತ್ತೆ.
Yeah.
ನಿಮ್ಮ ಮಕ್ಕಳನ್ನ ಸ್ವಲ್ಪ ಡಿಫ್ರೆಂಟ್ ಏನೋ ಹಾಲಿಡೇ ಥರ, ವೀಕೆಂಡ್ ಥರ, ಪಿಕ್ನಿಕ್ ಥರ ಮಾಡುತ್ತೆ. ಸೊ ಈ ಥರ ಮಸ್ಟ್ ವಿಸಿಟ್ ಅಂತ ಹೇಳ್ ಹೇಳ್ತೀನಿ. ಸೊ I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಈ ಪಾಂಡ್ ಬಗ್ಗೆ ನೀವು ಏನು ಹೇಳ್ತೀರಾ ಸೊ ಕಮೆಂಟ್ಸಲ್ಲಿ ಹೇಳಲೇಬೇಕು. ಮತ್ತು ವಿಸಿಟ್ ಮಾಡಿದ ಮೇಲೂ ಕಮೆಂಟ್ಸಲ್ಲಿ ಹೇಳಿ. ಯಾರು ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾರೆ ಅವ್ರಿಗೆ ನಾವು ಹಾರ್ಟ್ಸ್ ಕೊಡ್ತೀವಿ ನಮ್ಮ ಕಮೆಂಟ್ಸ್ಗೆ. Thank you for watching. ಇನ್ನೊಂದು ಸಿಗೋಣ, ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.